ನಮಸ್ಕಾರ ರೈತ ಬಾಂಧವರೇ, ಶಿವಮೊಗ್ಗ ಜಿಲ್ಲೆ ರಿಪ್ಪನ್ಪೇಟೆಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಶುಂಠಿಕೊಪ್ಪಲು ಅನ್ನೋ ಊರು ಇದು. ರೈತರ ಹೆಸರು ಟೀಕಪ್ಪ. ಇವರಿಗೆ ಪ್ಲ್ಯಾಂಟೇಷನ್ ಸ್ಪೆಷಲ್ ಕೊಟ್ಟಿದ್ದೆ. ಇವರಿಗೆ ಔಷಧಿಗಳನ್ನು ಕೊಟ್ಟು ಒಂದು ಇಪ್ಪತ್ತು ದಿವಸ ಆಗಿದೆ. ಮತ್ತು ಈಗ ಆ ಗಡ್ಡೆ ಎಲ್ಲ ಸೈಜ್ ಬರೋದಕ್ಕೆ ಪೊಟ್ಯಾಶ್ ಎಲ್ಲ ತಗೊಂಡಿದ್ದಾರೆ. ನಮ್ಮ ಕಂಪನಿಯ ಔಷಧಿಗಳನ್ನು ಬಳಸುತ್ತಿರುವುದರಿಂದ ಅಡಿಕೆ ಗಿಡಗಳ ಕಲರೆಲ್ಲ ಚೆನ್ನಾಗಿ ಬಂದಿದೆ. ಈ ಶುಂಠಿ ವೆರೈಟಿ ಹಿಮಾಚಲ.
ಸರ್ ನಮಸ್ಕಾರ, ಎಲ್ಲಿಂದ ಮಾತಾಡ್ತಾ ಇರೋದು?
ಅದು ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಶುಂಠಿಕೊಪ್ಪ ಗ್ರಾಮ ಅಂತೇಳಿ.
ಹಾಂ. ಹಾಂ.
ನನ್ನ ಹೆಸರು ಟೀಕಪ್ಪ ಅಂತ.
ಹಾಂ.
ನೀವು ಆರ್ಗ್ಯಾನಿಕ್ ಕೊಟ್ಟಿದ್ರಿ, ಭಾರಿ ಚೆನ್ನಾಗಿ ಬಂತು ಶುಂಠಿ.
ಹಾಂ.
ಆದರೆ ನಾಲ್ಕು ತಿಂಗಳು ಬೆಳೆ ಆಗಿದೆ. ಆದರೆ ಈಗ ಸ್ವಲ್ಪ ಹಸಿರು ಶುಂಠಿ ತುಂಬ ಚೆನ್ನಾಗಿ ಬಂತು.
ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಎಲ್ಲರಿಗೂ ಇದನ್ನು ಒಳ್ಳೆ ರೀತಿ ಔಷಧಿ ಸಿಂಪಡಿಸಿ ಚಾರ್ಜ್ ಎಳ್ಳು ಬರ್ತದೆ, ಒಳ್ಳೆ ರೀತಿ ಚಿಪ್ಪು ಬರುತ್ತೆ, ಒಳ್ಳೆ ಗೆಡ್ಡೆ ಬರುತ್ತೆ. ಆದರೆ ಭಾಳ ಚೆನ್ನಾಗಿ ಬಂದೈತೆ.
ಇದು ಹಾಕಿದ್ಮೇಲೆ ಏನು ಬದಲಾವಣೆ ಆಯಿತು?
ಬ್ಯಾಡ ಬಿಡೋಕಾಗೈತಿ.
ಅದು ಹಾಕಿದ ಮೇಲೆ ಶುಂಠಿ ಹಿಳ್ಳಾಗಿ ಒಳ್ಳೆ ದಪ್ಪ ಬೆಳೆದು ಚೆನ್ನಾಗಿ ಬೆಳೆದು ಗೆಡ್ಡೆ ಭಾಳ ಚೆನ್ನಾಗಿ ಬರುತ್ತೆ.
ಹಾಂ.
ಅದನ್ನ ಹಾಕಿ ಎಲ್ಲರೂ ರೈತರು ಉಪಯೋಗಿಸಿದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ ಅಂತ.
ಹೌದಾ?
ಹ್ಞೂ. ಶುಂಠಿ ಚೆನ್ನಾಗಿ ಬಂತು, ಏನು ಮಾಡೋದು, ಹಿಂಗಾಗುತ್ತಲ್ಲ ಅಂತ ಬೇಜಾರಾಗಿತ್ತು. ಭಾಳ ಹೊಟ್ಟೋಯ್ತು.
ಮಳೆ ಗಿಡ ಬರತ್ತೆ, ಬರ್ತೀಯಾ?
ಹೊಂಟೆ ಹೊಂಟೆ ಹೋಗ್ತದೆ ನಾವು ಚೂರು.
ಹಾಂ, ಸರಿ ಸರಿ.
ಹ್ಞೂ.